ಅಲ್ವಾ? ಇದು ನಮ್ಮ ಶಾಲೆಯ ಔಷಧಿ ವನ. ನಮ್ಮ ಶಾಲೆಯ ಔಷಧಿ ವನದಲ್ಲಿ ಏನೇನ್ ಗಿಡಗಳಿದಾವೆ? ಬೇವು, ಬ್ರಾಹ್ಮಿ, ಬೇವಿನ ಗಿಡ, ಅರಳಿ ಗಿಡ, ಚಕ್ಕೆ ಗಿಡ, ಲಾವಂಚ, ಶಂಖಪುಷ್ಪಿ, ತುಳಸಿ, ಈ ಎಲ್ಲ ಒಂದೆಲಗ, ಈ ಎಲ್ಲ ಮತ್ತೆ ಅಮೃತ ಕಡ, ಇಷ್ಟು ಸಸ್ಯಗಳು ಇಲ್ಲೆಲ್ಲ ಇದಾವೆ ಅಲ್ವಾ? ಈಗ ಇದು ಯಾವುದು? ಏನಿದು? ಅಮೃತ ಬಳ್ಳಿ. ಇದರ ವೈಜ್ಞಾನಿಕ ಹೆಸರೇನು? ಟಿನೋಸ್ಪುರ ಕಾರ್ಡಿಫೋ ಅಂತ. ಇದನ್ನ ಏನೇನಕ್ಕೆ ಉಪಯೋಗಿಸ್ತಾರಪ್ಪ ಅಂದ್ರೆ ಜ್ವರ, ಮಧುಮೇಹ ಮತ್ತೆ ರಕ್ತದೋಷ, ಏನಾದ್ರೂ ರಕ್ತದ ಒತ್ತಡ ಇದ್ರೆ, ತುಂಬಾ ದಿನದಿಂದ ಜ್ವರದಿಂದ ಒದ್ದಾಡ್ತಾ ಇದ್ರೆ ಅವಾಗ ಈ ಒಂದು ಗಿಡದ ಎಲೆಗಳನ್ನ ತಿನ್ನುವ ಮುಖಾಂತರ, ರಸವನ್ನ ಕುಡಿಯುವ ಮುಖಾಂತರ ಅದನ್ನ ಉಪಯೋಗಿಸ್ಕೊಂತಾರೆ. ಇದೇನಿದು? ಮಂಗರವಳ್ಳಿ. ಮಂಗರವಳ್ಳಿ ನೋಡಿ ಹೆಂಗಿದೆ ಅದು, ಹಿಂಗ್ ಜಾಯಿಂಟ್ ಜಾಯಿಂಟ್ ಇದೆ ಅಲ್ವಾ? ನಮ್ಮ ಮೂಳೆಗಳು ಹೇಗೆ ಜಾಯಿಂಟ್ ಜಾಯಿಂಟ್ ಇರುತ್ತೋ ಆ ರೀತಿಯಾಗಿ ಜಾಯಿಂಟ್ ಜಾಯಿಂಟ್ ಆಗಿದೆ. ಇದು ಮೂಳೆ ಮುರಿತಕ್ಕೆ ಇದು ತುಂಬಾ ಬೇಕಾದಂತಹ ಔಷಧಿ. ಇದನ್ನ ಇದಿದೆಯಲ್ಲ ಅದು ಕಡ್ಡಿಗಳು, ಅವುಗಳನ್ನ ನಾರು ತೆಗೆದ್ಬಿಟ್ಟು ಅದನ್ನ ಒಂದು ರೀತಿಯಾದಂತಹ ಖಾದ್ಯವನ್ನಾಗಿ ಮಾಡ್ಕೊಂಡು ಅದನ್ನ ಉಪಯೋಗಿಸೋದ್ರಿಂದ ಮುರಿದಂತಹ ಮೂಳೆಗಳು ಅತಿ ಶೀಘ್ರದಲ್ಲಿ ಕಟ್ಕೊಳ್ಳೋ ಹಂಗಾಗುತ್ತೆ. ಇದು ಹಾವಿನ ಗಿಡ. ಏನಿದು? ಹಾವಿನ ಗಿಡ. ಹಾವಿನ ಗಿಡ ಅಂದ್ರೆ ಸ್ನೇಕ್ ಪ್ಲಾಂಟ್ ಅಂತ ಕೂಡ ಕರೀತಾರೆ ಇದನ್ನ. ಇದೇನಪ್ಪಾ ಅಂದ್ರೆ ಗಾಳಿಯನ್ನ ಶುದ್ಧಿಗೊಳಿಸುತ್ತೆ. ಇದು ಗಾಳಿಯನ್ನ ಶುದ್ಧಿಗೊಳಿಸಿ ನಮ್ಗೆ ಉಸಿರಾಟಕ್ಕೆ ಉತ್ತಮವಾದ ಗಾಳಿಯನ್ನ ಕೊಡುತ್ತೆ. ಮತ್ತೆ ಕಿವಿ ನೋವು ಕೂಡ ಇದನ್ನ ಉಪಯೋಗಿಸ್ತಾರೆ. ಇದು ಲಾವಂಚ ನೋಡಿ, ಇಲ್ಲಿ ಬೋರ್ಡ್ ನೋಡಿ, ಇದು ಲಾವಂಚ. ಇದು ಲಾವಂಚ. ಇದು ಬೇರಿನ ಉಪಯೋಗ. ಇದು ಬೇರನ್ನ ಉಪಯೋಗಿಸ್ಬಿಟ್ಟು ಅದನ್ನ ಈ ಚಿಕ್ಕ ಮಕ್ಕಳಿಗೆಲ್ಲಾನು ಆ ಬೇರನ್ನ ಎಣ್ಣೆಯಲ್ಲಿ ಕಾಯಿಸ್ಬಿಟ್ಟು ಆ ಎಣ್ಣೆನ ಇದಕ್ಕೆಲ್ಲ ಹಚ್ತಾರೆ, ತುಳಿಗೆಲ್ಲ ಹಚ್ಚೋದು ಎಲ್ಲ ಮಾಡ್ತಾರೆ. ಇದ್ರ ಉಪಯೋಗ ಏನಪ್ಪಾ ಅಂದ್ರೆ ಜ್ವರ ಮತ್ತೆ ಮೂತ್ರಜನಕಾಂಗದ ಏನಾದ್ರೂ ಸಮಸ್ಯೆಗಳಿದ್ರೆ ಆ ಬೇರಿನ ರಸವನ್ನ ಕುಡಿತಾರೆ ನೋಡಿ. ಮತ್ತೆ ಅಲ್ಲಿರುವಂತಹ ಗಿಡ ಶತಾವರಿ. ಜ್ವರ, ನಿಶಕ್ತಿ, ಸಂತಾನೋತ್ಪತ್ತಿ ಇದಕ್ಕೆ ಆ ಒಂದು ಅದರಲ್ಲಿ ಇರುವಂತಹ ಒಂದು ಸಣ್ಣ ಸಣ್ಣ ಕಾಯಿಗಳಿರುತ್ತೆ, ಆ ಕಾಯಿಗಳನ್ನ ಬಳಸುವ ಮುಖಾಂತರ ಆ ಒಂದು ಕಾಯಿಲೆಗಳನ್ನ ವಾಸಿ ಮಾಡ್ಬೋದು. ನಂತರ ಇದು ತುಳಸಿ ಗಿಡ. ಈ ತುಳಸಿಯ ಉಪಯೋಗ ನಿಮಗೆ ಗೊತ್ತಲ್ವಾ? ಜ್ವರ ಬಂದಾಗ ಮತ್ತೆ ಕೆಮ್ಮು ಬಂದಾಗ ಎಲ್ಲ ಇದನ್ನ ಉಪ್ಪು ಹಾಕೊಂಡು ತಿನ್ನಿ ಅಂತ ಕೊಡ್ತಾರೆ ಮನೆಯಲ್ಲಿ ಅಲ್ವಾ? ಅಷ್ಟೇ ಅಲ್ದಿರ ಇದು ಗಾಳಿಯನ್ನು ಕೂಡ ಶುದ್ಧಿಗೊಳಿಸುತ್ತೆ. ಕೆಮ್ಮು, ಜ್ವರ ಇಂಥವುಗಳಿಗೆಲ್ಲ ಇದನ್ನ ಉಪಯೋಗಿಸ್ತಾರೆ. ಇದು ಶಂಖಪುಷ್ಪಿ ಅಂತ. ಶಂಖಪುಷ್ಪಿ ಅಂತ ನೀಲಿ ಕಲರ್ ಹೂವು ಬಿಡುತ್ತಲ್ಲ, ಇದನ್ನ ವೈಜ್ಞಾನಿಕ ಹೆಸರು ಕನ್ವೋಲ್ವಲಸ್ ಪ್ರೋಸ್ಟಾಟಸ್ ಅಂತ. ಇದು ನಿದ್ರಾಹೀನತೆಗೆ ಮತ್ತೆ ರಕ್ತದೊತ್ತಡಕ್ಕೆ, BP ಎಲ್ಲ ಇರುತ್ತಲ್ವಾ, ಅಂತವ್ರು ಇದನ್ನ ನೀರಲ್ಲಿ ಕಾಯಿಸ್ಬಿಟ್ಟು ಅದನ್ನ ನಿಂಬೆ ಹಣ್ಣಿನ ರಸ ಹಿಂಡ್ಕೊಂಡು ಕುಡಿಯೋದ್ರಿಂದ ನಿದ್ರಾಹೀನತೆ ಕಡಿಮೆ ಆಗುತ್ತೆ. ಇಲ್ಲಿ ನೋಡಿ, ಇದು ನಿತ್ಯ ಪುಷ್ಪ. ನಿತ್ಯ ಪುಷ್ಪ ಇದು ಮಧುಮೇಹಕ್ಕೆ ಮತ್ತೆ ಕ್ಯಾನ್ಸರ್ ರೋಗಕ್ಕೆ ತುಂಬಾ ಔಷಧಿಯುಕ್ತವಾದಂತಹ ಗಿಡ. ಇದರ ಹೂವನ್ನು ಕೂಡ ತಿಂತಾರೆ. ಅದು ಮಧುಮೇಹ ಇರೋರಿಗೆ ಸ್ವಲ್ಪ ಅದು ಕಡಿಮೆ ಆಗುತ್ತೆ. ಇದು ಅರಿಶಿಣ. ಅರಿಶಿಣ ಗೊತ್ತಲ್ವಾ ನಿಮ್ಗೆ? ಏನಾದಾಗ ಉಪಯೋಗಿಸ್ತೀರಾ ನೀವು ಅರಿಶಿಣ?
ಗಾಯ ಆದಾಗ
ಏನಾದ್ರೂ ರಕ್ತ ಬರ್ತಾ ಇದ್ದಾಗ, ಬಿದ್ದಾಗೆಲ್ಲ ಏನ್ ಮಾಡ್ತೀರಾ?
ಹೋಗ್ಬಿಟ್ಟು ಬೇಗ ಹೋಗ್ಬಿಟ್ಟು ಅರಿಶಿನ
ಅರಿಶಿಣವನ್ನ ಹಚ್ಬಿಡ್ತೀರಾ. ಯಾಕಪ್ಪ ಅಂದ್ರೆ ಅದು ರೋಗ ನಿರೋಧಕ ಶಕ್ತಿಯನ್ನ ಉಂಟು ಮಾಡುತ್ತೆ, ಉತ್ತಮವಾದ ಆಂಟಿಬಯೋಟಿಕ್. ಅದಕ್ಕೆ ಅದನ್ನ ಗಾಯಗಳಿಗೆ ಹಚ್ತಾರೆ. ಇದು ಅಷ್ಟೇ ಭೃಂಗರಾಜ ಅಂತ. ಇದು ಗಾಯ ಆದಾಗ ಮತ್ತೆ
ಗಾಯನ ಚೆನ್ನಾಗಿ ಕುಟ್ಬಿಟ್ಟು ಹಚ್ಚುತ್ತಾರೆ,
ಕುಟ್ಬಿಟ್ಟು ಹಸಿರು ಬಣ್ಣ ಬರುತ್ತೆ, ಅದರಲ್ಲಿ ರಸ ಬರುತ್ತೆ. ಅದನ್ನ ಗಾಯಕ್ಕೆ ಹಚ್ಚಿದ್ರೆ ಬೇಗ ರಕ್ತ ನಿಂತೋಗುತ್ತೆ, ಮತ್ತೆ ಗಾಯನು ಬೇಗ ವಾಸಿ ಆಗುತ್ತೆ.
ವಾಸಿ ಆಗುತ್ತೆ.
ಇನ್ನು ಅದು ಕರಿಬೇವು ಗೊತ್ತಲ್ಲ ನಿಮ್ಗೆ? ಏನ್ ಉಪಯೋಗ ಅದು ಕರಿಬೇವು?
ತಿಂದ್ರೆ ಕರಿಬೇವು ತಿಂದ್ರೆ ಚೆನ್ನಾಗಿ ಕೂದಲು ಬೆಳೆಯುತ್ತೆ, ಮತ್ತೆ
ಕೂದಲು ಬೆಳೆಯುತ್ತೆ, ಮತ್ತೆ ಜೀರ್ಣ ಚೆನ್ನಾಗಾಗುತ್ತೆ, ಜೊತೆಗೆ ರಕ್ತಹೀನತೆಯಿಂದ ಪೇಲಾಗಿರುತ್ತೆ ಮುಖ ಎಲ್ಲ ಅಂತವ್ರಿಗೆ ಕಬ್ಬಿಣಾಂಶ ಜಾಸ್ತಿ ಇರುತ್ತೆ, ಅದಕ್ಕೆ ಕರಿಬೇವನ್ನ ಬಳಸ್ತಾರೆ.
ಕಣ್ಣು ಕಣ್ಣೆಲ್ಲ ಚೆನ್ನಾಗಿರುತ್ತೆ.
ಇನ್ನ ಇದೇನಿದು? ದೊಡ್ಡ ಪತ್ರೆ. ದೊಡ್ಡ ಪತ್ರೆ ಯಾವಾಗ ತಿಂದಿದ್ದೀರಾ ನೀವು? ಕೆಮ್ಮು ಬಂದಾಗ ಇಲ್ಲ ಉಪ್ಪು ಹಾಕೊಂಡು ಆ ಎಲೆನ ಕಲ್ಲುಪ್ಪು ಹಾಕೊಂಡು ತಿಂತಾರೆ, ಆವಾಗ ಕೆಮ್ಮು ಕಡಿಮೆ ಆಗುತ್ತೆ. ಇನ್ನ ಇದ್ ನೋಡಿ, ಇದು ಅಮೃತ ಕಡ ಅಥವಾ ಶುಗರ್ ಪ್ಲಾಂಟ್ ಅಂತ ಕರೀತಾರೆ ಇದನ್ನ. ಇದು ಶುಗರ್ ಇರೋ ಅಂತವ್ರು ಈ ಎಲೆಗಳನ್ನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಿನ್ನೋದ್ರಿಂದ ಶುಗರ್ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ನೋಡಿ, ಇದು ಬ್ರಾಹ್ಮಿ. ಒಂದೆಲ್ಗ ನೀವು ದಿನ ಬೆಳಗ್ಗೆ ಕಿತ್ಕೊಂಡು ತಿಂತಾ ಇರ್ತೀರಲ್ಲ, ಏನಕ್ಕಿದು?
ಒಳ್ಳೆ ಬುದ್ಧಿ
ಜ್ಞಾಪಕ ಶಕ್ತಿಯನ್ನ ಹೆಚ್ಚಿಸುತ್ತೆ, ದೇಹದಲ್ಲಿ ಉಷ್ಣತೆಯನ್ನ ಹೆಚ್ಚು ಮಾಡುತ್ತೆ. ಹಾಗಾಗಿ ಜ್ಞಾಪಕ ಶಕ್ತಿ ಹೆಚ್ಚು ಬರೋದ್ರಿಂದ ನಾವು ಓದಿದ್ದೆಲ್ಲ ಚೆನ್ನಾಗಿ ನೆನ್ಪಿಟ್ಕೊಳ್ಬೋದು ಅಂದ್ಬಿಟ್ಟು ಆ ಬ್ರಾಹ್ಮಿಯನ್ನ ಉಪಯೋಗಿಸ್ತಾರೆ. ಅದು ಪೌಡ್ರುಗಳನ್ನ ಮಾಡಿ ಬಾಟ್ಲುಗಳಲ್ಲಿ ಮಾರಾಟ ಕೂಡ ಮಾಡ್ತಾರೆ. ಮತ್ತೆ ನೋಡಿ, ಅದು ಕಾಡ್ ಬಸ್ಲೆ ಸೊಪ್ಪು ಅಂತ. ಇದು ಕಾಡ್ ಬಸ್ಲೆ ಇದು ಏನಾದ್ರೂ ಕಿಡ್ನಿಯಲ್ಲಿ ಸ್ಟೋನ್ ಇದೆ ಅಂತೆಲ್ಲ ಹೇಳ್ತಾರಲ್ವಾ, ಅವಾಗ ಆ ಒಂದು ಎಲೆಯನ್ನ ತಿಂದು ಎಳ್ನೀರ್ ಕುಡಿಯೋದ್ರಿಂದ ಮೂತ್ರಾಂಗ ವ್ಯೂಹದಲ್ಲಿ ಇರುವಂತಹ ಏನಾದ್ರೂ ಕಾಯಿಲೆಗಳಿದ್ರೆ ಅವು ವಾಸಿ ಆಗ್ತವೆ ಅಂತ. ನಡೀರಿ ಮುಂದೆ. ಲೋಳೆ ಸರ ಗೊತ್ತಲ್ಲ? ಲೋಳೆ ಸರ ಏನಕ್ಕೆ ಉಪಯೋಗಿಸೋದು? ಸುಟ್ಟ ಗಾಯಗಳಿಗೆ, ಚರ್ಮಕ್ಕೆ, ಮುಖದ ಸೌಂದರ್ಯಕ್ಕೆ, ತಲೆ ಕೂದಲಿನ ಸೌಂದರ್ಯಕ್ಕೆಲ್ಲ ಲೋಳೆ ಸರ ಅನ್ನ ಉಪಯೋಗಿಸ್ತಾರೆ. ಅಲೋವೆರಾ ಅಂತ ಕೂಡ ಅದನ್ನ ಕರೀತಾರೆ. ಇನ್ನ ಇದು ಲಕ್ಕಿ ಗಿಡ.
ಗಿಡ ಲೆಕ್ಕಿ ಗಿಡ
ಇದ್ರ ಉಪಯೋಗ ಏನು? ಊತ ಇದ್ರೆ, ವಾತ ಇದ್ರೆ, ಮತ್ತೆ ಕಿವಿಯ ರೋಗಗಳೇನಾದ್ರೂ ಇದ್ರೆ ಇದರ ರಸವನ್ನ ಕುಡಿಸ್ತಾರೆ. ಹಾಗಾಗಿ ಅವು ವಾಸಿ ಆಗತ್ತೆ. ಮತ್ತೆ ಇದು ಮಜ್ಜಿಗೆ ಹುಲ್ಲು ಅಥವಾ ನಿಂಬೆ ಹುಲ್ಲು ಅಂತ ಕರೀತಾರೆ. ಇದನ್ನ ನೆಗಡಿ, ಕೆಮ್ಮು, ಜ್ವರ ಬಂದಾಗ ಈ ಇವುಗಳಲ್ಲಿ ಕಷಾಯ ಮಾಡ್ಕೊಂಡು ಕುಡಿಯೋದ್ರಿಂದ ಆ ಒಂದು ಕಾಯಿಲೆಗಳು ವಾಸಿಯಾಗುತ್ತೆ. ಇದು ಸನ್ನಿ ಸೊಪ್ಪು ಅಂತ ಕರೀತಾರಲ್ವಾ, ಬಾಣಂತಿಯರಿಗೆ ತೇವ ಆಗಿ ಸನ್ನಿ ಆದಾಗ ಈ ರಸವನ್ನ ಕುಡಿಯೋದಿಕ್ಕೆ ಕೊಡ್ತಾರೆ. ನೋಡಿ, ಇದು ಬೇವಿನ ಮರ, ಅದು ಅರಳಿ ಮರ. ಈ ರೀತಿಯಾಗಿ ಎಲ್ಲ ನಮ್ಮ ಸುತ್ತಮುತ್ತಲೂ ಇರುವಂತಹ ಎಲ್ಲ ಗಿಡಗಳು ಔಷಧಿ ಗಿಡಗಳಾಗಿರುತ್ತೆ. ಆದ್ರೆ ಔಷಧಿ ಗಿಡಗಳನ್ನ ನಾವು ಹೇಗೆ ಉಪಯೋಗಿಸ್ಬೇಕು, ಎಷ್ಟು ಪ್ರಮಾಣ ತಗೋಬೇಕು, ಹೇಗೆ ಉಪಯೋಗಿಸ್ಬೇಕು ಅಂತ ತಿಳಿದವ್ರ ಹತ್ರ ಕೇಳಿಕೊಂಡು ಉಪಯೋಗಿಸ್ಬೇಕೇ ವಿನಃ ಅದನ್ನ ಹೇಗಂದ್ರೆ ಹಾಗೆ ನಾವು ಉಪಯೋಗಿಸೋಂಗಿಲ್ಲ, ಆಯ್ತಾ? ನಾವೆಲ್ಲ ಔಷಧಿ ವನವನ್ನ ಮಾಡಿ ಅದರ ಜ್ಞಾನವನ್ನ ಪಡ್ಕೊಂಡಿರೋದು ಅಂತೀರ. ನಾವೇನ್ ಮಾಡ್ಬೇಕು? ನಮ್ಮ ಮನೆಯಲ್ಲಿರೋವರೆಗೂ ಕೂಡ ನಾವು ಈ ವಿಷಯವನ್ನ ಹೇಳ್ಬಿಟ್ಟು ಅವರು ಕೂಡ ಈ ಔಷಧಿ ವನದ ಉಪಯೋಗವನ್ನ ಪಡ್ಕೋಬೇಕು. ಪ್ರಕೃತಿಯಲ್ಲಿ ಸಿಗುವಂತಹ ಔಷಧಿ ಗಿಡಗಳನ್ನ ನಾವು ಗುರುತಿಸಿ ಅವುಗಳ ಉಪಯೋಗವನ್ನ ಪಡ್ಕೊಂಡ್ರೆ ನಮ್ಮ ಆರೋಗ್ಯ ಸುಸ್ಥಿತಿಯಲ್ಲಿರುತ್ತೆ, ಕಡಿಮೆ ಖರ್ಚಲ್ಲಿ ಕಾಯಿಲೆಗಳು ವಾಸಿಯಾಗತ್ತೆ, ಇದರಲ್ಲಿ ಅಡ್ಡ ಪರಿಣಾಮಗಳು ಇರೋದಿಲ್ಲ. ಅರ್ಥ ಆಯ್ತಾ? ನಾವೆಲ್ಲ ಔಷಧಿ ವನವನ್ನ ಹೊಂದಿರೋದು ನಿಮ್ಗೆಲ್ಲ ಸಂತೋಷನಾ? ನೀವು ಇದೇ ರೀತಿ ಔಷಧಿ ಗಿಡಗಳನ್ನ ಮನೆ ಹತ್ರ ಬೆಳೆಸ್ಕೋತೀರಾ? ನಿಮ್ಮ ಊರವರಿಗೆ, ಗ್ರಾಮಸ್ಥರಿಗೆ, ಹಿರಿಯರಿಗೆ ಎಲ್ಲ ಈ ವಿಷಯ ತಿಳಿತೀರಾ? ಅವ್ರಿಗೇನಾದ್ರೂ ಈ ಔಷಧಿ ವನದ ಬಗ್ಗೆ, ಔಷಧಿ ಗಿಡಗಳ ಬಗ್ಗೆ ಏನಾದ್ರೂ ಮಾಹಿತಿ ಗೊತ್ತಿದ್ರೆ ಕೇಳ್ಕೊಂಬಂದ್ ನಂಗೆ ಹೇಳ್ತೀರಾ? ಓಕೆ, ಎಲ್ಲ ಒಂದ್ಸಲ ಚಪ್ಪಾಳೆ ಹೊಡ್ಸಿ.